ಈಜವ ಚಳುವಳಿ Ezhava Movement ಕೇರಳದ ಇತಿಹಾಸದಲ್ಲಿ ಒಂದು ಪ್ರಮುಖ ಸಾಮಾಜಿಕ ಸುಧಾರಣಾ ಚಳುವಳಿಯಾಗಿದೆ. ಇದು ಈಜವ ಸಮುದಾಯದವರ ಸಾಮಾಜಿಕ, ಧಾರ್ಮಿಕ ಮತ್ತು ಆರ್ಥಿಕ ಹಕ್ಕುಗಳಿಗಾಗಿ ಹೋರಾಡಿತು. ಈ ಚಳುವಳಿಯನ್ನು ಶ್ರೀ ನಾರಾಯಣ ಗುರು ಅವರು ಮುನ್ನಡೆಸಿದರು. ಚಳುವಳಿಗೆ ಕಾರಣಗಳು: ತೀವ್ರ ಜಾತಿ ತಾರತಮ್ಯ. ಕೇರಳದ ಸಮಾಜದಲ್ಲಿ ಈಜವ ಸಮುದಾಯವನ್ನು ಅಸ್ಪೃಶ್ಯ ಎಂದು ಪರಿಗಣಿಸಲಾಗಿತ್ತು. ಈ ಕಾರಣದಿಂದ ಅವರಿಗೆ ದೇವಾಲಯ ಪ್ರವೇಶ, ಸಾರ್ವಜನಿಕ ರಸ್ತೆಗಳ ಬಳಕೆ ಮತ್ತು ಇತರ ಮೂಲಭೂತ ಹಕ್ಕುಗಳು ನಿಷಿದ್ಧವಾಗಿದ್ದವು. ಶಿಕ್ಷಣ ಮತ್ತು ಆರ್ಥಿಕ ಅವಕಾಶಗಳ ಕೊರತೆ. ಈಜವ ಸಮುದಾಯದವರು ಶೈಕ್ಷಣಿಕ ಅವಕಾಶಗಳಿಂದ ವಂಚಿತರಾಗಿದ್ದರು. ಇದರಿಂದಾಗಿ ಅವರು ಆರ್ಥಿಕವಾಗಿ ಹಿಂದುಳಿದಿದ್ದರು ಮತ್ತು ಉನ್ನತ ಉದ್ಯೋಗಗಳನ್ನು ಪಡೆಯುವುದು ಕಷ್ಟವಾಗಿತ್ತು. ಧಾರ್ಮಿಕ ನಿಷೇಧಗಳು. ಉನ್ನತ ಜಾತಿಯ ದೇವಾಲಯಗಳಿಗೆ ಈಜವ ಸಮುದಾಯದವರಿಗೆ ಪ್ರವೇಶವಿರಲಿಲ್ಲ. ಇದರಿಂದಾಗಿ ಅವರಿಗೆ ಸ್ವಂತ ಆರಾಧನಾ ಕೇಂದ್ರಗಳು ಮತ್ತು ಧಾರ್ಮಿಕ ಸ್ವಾತಂತ್ರ್ಯದ ಅವಶ್ಯಕತೆ ಇತ್ತು. ಚಳುವಳಿಯ ಪ್ರಮುಖ ಅಂಶಗಳು: ಶ್ರೀ ನಾರಾಯಣ ಗುರುಗಳ ನಾಯಕತ್ವ. ಒಂದು ಜಾತಿ, ಒಂದು ಧರ್ಮ, ಒಬ್ಬನೇ ದೇವರು ಎಂಬ ತತ್ವದ ಮೂಲಕ ಗುರುಗಳು ಜಾತಿ ಭೇದವಿಲ್ಲದ ಒಂದು ಹೊಸ ಸಮಾಜವನ್ನು ನಿರ್ಮಿಸಲು ಪ್ರಯತ್ನಿಸಿದರು. ಅವರು ಜಾತಿ ತಾರತಮ್ಯವನ್ನು ತೊಡೆದುಹಾಕಲು ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಸುಧಾರಣೆಗಳನ್ನು ಪ್ರಸ್ತಾಪಿಸಿದರು. ಎಸ್ಎನ್ಡಿಪಿ ಯೋಗಂ. ಒಂದು ಸಾವಿರದ ಒಂಬೈನೂರ ಮೂರರಲ್ಲಿ ಶ್ರೀ ನಾರಾಯಣ ಧರ್ಮ ಪರಿಪಾಲನ ಯೋಗಂ ಎಸ್ಎನ್ಡಿಪಿ ಯೋಗಂ ಸಂಸ್ಥೆಯನ್ನು ಸ್ಥಾಪಿಸಲಾಯಿತು. ಇದು ಈಜವ ಸಮುದಾಯದ ಶೈಕ್ಷಣಿಕ ಮತ್ತು ಆರ್ಥಿಕ ಪ್ರಗತಿಗೆ ಸಹಾಯ ಮಾಡಿತು. ವೈಕಂ ಸತ್ಯಾಗ್ರಹ. ಒಂದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಡೆದ ವೈಕಂ ಸತ್ಯಾಗ್ರಹವು ಚಳುವಳಿಯ ಒಂದು ಮಹತ್ವದ ಘಟನೆಯಾಗಿದೆ. ಈ ಸತ್ಯಾಗ್ರಹವು ದೇವಾಲಯಕ್ಕೆ ಹೋಗುವ ರಸ್ತೆಗಳನ್ನು ದಲಿತರಿಗೆ ಮತ್ತು ಇತರ ಹಿಂದುಳಿದ ಸಮುದಾಯಗಳಿಗೆ ತೆರೆಯಲು ನಡೆಸಿದ ಒಂದು ಪ್ರಬಲ ಹೋರಾಟವಾಗಿತ್ತು. ಚಳುವಳಿಯ ಪರಿಣಾಮಗಳು: ಸಾಮಾಜಿಕ ಸಮಾನತೆ. ಚಳುವಳಿಯು ಜಾತಿ ತಾರತಮ್ಯವನ್ನು ಗಣನೀಯವಾಗಿ ಕಡಿಮೆ ಮಾಡಿತು ಮತ್ತು ಸಾಮಾಜಿಕ ಸಮಾನತೆಯ ಆಧಾರದ ಮೇಲೆ ಒಂದು ಹೊಸ ಸಮಾಜವನ್ನು ನಿರ್ಮಿಸಿತು. ಶೈಕ್ಷಣಿಕ ಪ್ರಗತಿ. ಎಸ್ಎನ್ಡಿಪಿ ಯೋಗಂನಂತಹ ಸಂಸ್ಥೆಗಳು ಶಾಲೆಗಳನ್ನು ಸ್ಥಾಪಿಸಿದವು. ಇದರಿಂದ ಈಜವ ಸಮುದಾಯದವರು ಶಿಕ್ಷಣ ಪಡೆದು ಸಮಾಜದಲ್ಲಿ ಉತ್ತಮ ಸ್ಥಾನ ಗಳಿಸಿದರು. ಧಾರ್ಮಿಕ ಸುಧಾರಣೆ. ಶ್ರೀ ನಾರಾಯಣ ಗುರುಗಳು ದೇವಾಲಯ ಪ್ರವೇಶವನ್ನು ನಿಷೇಧಿಸದ ಹೊಸ ದೇವಾಲಯಗಳನ್ನು ನಿರ್ಮಿಸಿದರು. ಇದು ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಸಹಿಷ್ಣುತೆಗೆ ದಾರಿ ಮಾಡಿಕೊಟ್ಟಿತು. ರಾಜಕೀಯ ಪ್ರಜ್ಞೆ. ಈ ಚಳುವಳಿ ಈಜವ ಸಮುದಾಯದವರಲ್ಲಿ ರಾಜಕೀಯ ಜಾಗೃತಿಯನ್ನು ಮೂಡಿಸಿತು. ಇದು ಅವರಿಗೆ ಕೇರಳದ ರಾಜಕೀಯದಲ್ಲಿ ಪ್ರಮುಖ ಪಾತ್ರ ವಹಿಸಲು ಸಹಾಯ ಮಾಡಿತು. ಒಟ್ಟಾರೆಯಾಗಿ ಈಜವ ಚಳುವಳಿ ಕೇವಲ ಒಂದು ಸಮುದಾಯದ ಸುಧಾರಣೆಯಾಗಿರದೆ, ಇಡೀ ಕೇರಳದಲ್ಲಿ ಸಾಮಾಜಿಕ ಸುಧಾರಣೆಗಳಿಗೆ ಮತ್ತು ಪ್ರಗತಿಪರ ಚಿಂತನೆಗಳಿಗೆ ಪ್ರೇರಣೆ ನೀಡಿತು. ನಾರಾಯಣ ಗುರು ಅವರು ಕೇರಳದ ಒಬ್ಬ ಸಮಾಜ ಸುಧಾರಕ, ತತ್ವಜ್ಞಾನಿ ಮತ್ತು ಆಧ್ಯಾತ್ಮಿಕ ನಾಯಕ. ಅವರು ಜಗತ್ತಿನಲ್ಲಿ ಬ್ರಾಹ್ಮಣರ ಪ್ರಾಬಲ್ಯವಿದ್ದ ಕಾಲದಲ್ಲಿ ಕೆಳಜಾತಿಯಲ್ಲಿ ಜನಿಸಿದರು. ಅವರು ಜಾತಿ ಪದ್ಧತಿ ಮತ್ತು ಸಾಮಾಜಿಕ ತಾರತಮ್ಯದ ವಿರುದ್ಧ ಹೋರಾಡಿದರು. ಕೆಲವು ಪ್ರಮುಖ ಅಂಶಗಳು ಇಲ್ಲಿವೆ. ಜನನ ಮತ್ತು ಆರಂಭಿಕ ಜೀವನ.
ನಾರಾಯಣ ಗುರು ಅವರು ಒಂದು ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಕೇರಳದ ತಿರುವನಂತಪುರಂ ಜಿಲ್ಲೆಯ ಚೆಂಬಳಂತಿ ಎಂಬ ಹಳ್ಳಿಯಲ್ಲಿ ಜನಿಸಿದರು. ಅವರ ನಿಜವಾದ ಹೆಸರು ನಾರಾಯಣನ್. ಅವರ ಕುಟುಂಬ ಈಳವ ಸಮುದಾಯಕ್ಕೆ ಸೇರಿತ್ತು. ತತ್ವಗಳು ಮತ್ತು ಬೋಧನೆಗಳು. ಒಂದು ಜಾತಿ, ಒಂದು ಧರ್ಮ, ಒಬ್ಬ ದೇವರು ಮನುಷ್ಯನಿಗೆ, ಇದು ಅವರ ಪ್ರಸಿದ್ಧವಾದ ತತ್ವ. ಈ ತತ್ವವು ಮಾನವೀಯತೆಯ ಏಕತೆಯನ್ನು ಒತ್ತಿಹೇಳುತ್ತದೆ. ಅವರು ಎಲ್ಲರೂ ಸಮಾನರು, ಜಾತಿ ಮತ್ತು ಧರ್ಮದಿಂದ ಯಾರಿಗೂ ತಾರತಮ್ಯ ಮಾಡಬಾರದು ಎಂದು ಬೋಧಿಸಿದರು. ಅವರು ಎಲ್ಲಾ ಧರ್ಮಗಳು ಒಂದೇ ಸತ್ಯವನ್ನು ಬೋಧಿಸುತ್ತವೆ ಎಂದು ನಂಬಿದ್ದರು. ಪ್ರಮುಖ ಕೊಡುಗೆಗಳು. ಶಿವಗಿರಿ ಮಠ, ಇದು ನಾರಾಯಣಗುರು ಅವರು ಸ್ಥಾಪಿಸಿದ ಪ್ರಮುಖ ಆಧ್ಯಾತ್ಮಿಕ ಕೇಂದ್ರ. ಇದು ಕೇರಳದ ಶಿವಗಿರಿಯಲ್ಲಿದೆ. ಅರುವಿಪುರಂ ಪ್ರತಿಷ್ಠಾಪನೆ. ಒಂದು ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಅವರು ಅರುವಿಪುರಂನಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದರು. ಈ ಕಾರ್ಯವು ಬ್ರಾಹ್ಮಣರ ವಿರೋಧಕ್ಕೆ ಕಾರಣವಾಯಿತು, ಏಕೆಂದರೆ ಆ ಕಾಲದಲ್ಲಿ ಬ್ರಾಹ್ಮಣರಿಗೆ ಮಾತ್ರ ದೇವಾಲಯಗಳನ್ನು ಸ್ಥಾಪಿಸುವ ಅಧಿಕಾರವಿತ್ತು. ಸಾಮಾಜಿಕ ಸುಧಾರಣೆ. ಅವರು ಜಾತಿ ಪದ್ಧತಿಯನ್ನು ಪ್ರಶ್ನಿಸಿದರು ಮತ್ತು ದೀನದಲಿತರಿಗೆ ಶಿಕ್ಷಣ ಮತ್ತು ಸಮಾನ ಅವಕಾಶಗಳನ್ನು ಒದಗಿಸಬೇಕೆಂದು ಪ್ರತಿಪಾದಿಸಿದರು. ನಾರಾಯಣ ಗುರು ಅವರ ತತ್ವಗಳು ಮತ್ತು ಕೊಡುಗೆಗಳು ಇಂದಿಗೂ ಸಮಾಜಕ್ಕೆ ಪ್ರಸ್ತುತವಾಗಿವೆ. ಅವರು ಕೇರಳದ ಸಮಾಜದಲ್ಲಿ ಒಂದು ಮಹತ್ತರ ಬದಲಾವಣೆಯನ್ನು ತಂದು ಆಧುನಿಕ ಕೇರಳದ ನಿರ್ಮಾಣಕ್ಕೆ ಪ್ರಮುಖ ಕಾರಣರಾದರು. ಅವರು ಕೇವಲ ಧಾರ್ಮಿಕ ನಾಯಕರಾಗದೆ ಒಬ್ಬ ಮಹಾನ್ ಸಮಾಜ ಸುಧಾರಕರೂ ಆಗಿದ್ದರು. ನಾರಾಯಣ ಗುರು ಅವರು ಕೇವಲ ಸಮಾಜ ಸುಧಾರಕ ಮತ್ತು ತತ್ವಜ್ಞಾನಿ ಮಾತ್ರವಲ್ಲ, ಒಬ್ಬ ಶ್ರೇಷ್ಠ ಕವಿ ಮತ್ತು ಬರಹಗಾರರೂ ಆಗಿದ್ದರು. ಅವರು ಮಲಯಾಳಂ, ಸಂಸ್ಕೃತ ಮತ್ತು ತಮಿಳು ಭಾಷೆಗಳಲ್ಲಿ ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಅವರ ಬರವಣಿಗೆಗಳು ವೇದಾಂತ ಮತ್ತು ಅದ್ವೈತ ತತ್ವಗಳ ಮೇಲೆ ಆಧಾರಿತವಾಗಿವೆ. ಇಲ್ಲಿ ಅವರ ಕೆಲವು ಪ್ರಮುಖ ಕೃತಿಗಳ ಪಟ್ಟಿಯಿದೆ. ಆತ್ಮೋಪದೇಶ ಶತಕಂ, ಅಟ್ಮೋಪಡೇಸಾ ಶತಕಂ. ಇದು ನಾರಾಯಣ ಗುರು ಅವರ ಅತ್ಯಂತ ಪ್ರಸಿದ್ಧ ಕೃತಿ. ಇದು ನೂರು ಶ್ಲೋಕಗಳನ್ನು ಹೊಂದಿದ್ದು, ಆತ್ಮಜ್ಞಾನ, ವೇದಾಂತ ಮತ್ತು ಆಧ್ಯಾತ್ಮಿಕ ಮಾರ್ಗದ ಬಗ್ಗೆ ಆಳವಾದ ತತ್ವಗಳನ್ನು ವಿವರಿಸುತ್ತದೆ. ದರ್ಶನಮಾಲಾ, ದರ್ಶನಮಲಾ. ಇದರಲ್ಲಿ ಹತ್ತು ಅಧ್ಯಾಯಗಳಿವೆ ಮತ್ತು ಪ್ರತಿಯೊಂದು ಅಧ್ಯಾಯವು ಒಂದು ವಿಶಿಷ್ಟವಾದ ದಾರ್ಶನಿಕ ಸಿದ್ಧಾಂತದ ಬಗ್ಗೆ ವಿವರಿಸುತ್ತದೆ. ಇದು ವೇದಾಂತದ ವಿವಿಧ ಅಂಶಗಳನ್ನು ಸರಳವಾಗಿ ಮತ್ತು ಸ್ಪಷ್ಟವಾಗಿ ವಿವರಿಸುತ್ತದೆ. ಬ್ರಹ್ಮವಿದ್ಯಾ ಪಂಚಕಂ, ಬ್ರಹ್ಮವಿದ್ಯಾ ಪಂಚಕಂ. ಇದು ಐದು ಶ್ಲೋಕಗಳನ್ನು ಹೊಂದಿದ್ದು, ಬ್ರಹ್ಮಜ್ಞಾನದ ಸಾರವನ್ನು ಸಂಕ್ಷಿಪ್ತವಾಗಿ ವಿವರಿಸುತ್ತದೆ. ಜಾತಿ ನಿರ್ಣಯಂ, ಜಾತಿ ನಿರ್ಣಯಂ. ಇದು ಜಾತಿ ವ್ಯವಸ್ಥೆಯನ್ನು ತರ್ಕಬದ್ಧವಾಗಿ ವಿಮರ್ಶಿಸುವ ಒಂದು ಕೃತಿ. ಇದರಲ್ಲಿ ಅವರು ಒಂದು ಜಾತಿ, ಒಂದು ಧರ್ಮ, ಒಬ್ಬ ದೇವರು ಎಂಬ ತಮ್ಮ ತತ್ವವನ್ನು ವಿವರಿಸಿದ್ದಾರೆ. ಚಿಜ್ಜಡ ಚಿಂತನಂ, ಚಿಜ್ಜಡ ಸಿಂತನಂ. ಇದರಲ್ಲಿ ಗುರುಗಳು ಜ್ಞಾನ, ಚಿತ್ ಮತ್ತು ಅಜ್ಞಾನ, ಜಡ ನಡುವಿನ ವ್ಯತ್ಯಾಸವನ್ನು ವಿವರಿಸಿದ್ದಾರೆ.
ದೈವದಶಕಂ ದೈವದಾಸಕಂ ಇದು ಭಕ್ತಿಯ ಮಹತ್ವ ಮತ್ತು ಮಾನವನ ದೇವರೊಂದಿಗಿನ ಸಂಬಂಧವನ್ನು ವಿವರಿಸುವ ಹತ್ತು ಶ್ಲೋಕಗಳ ಒಂದು ಸ್ತೋತ್ರ. ಈ ಸ್ತೋತ್ರವನ್ನು ಕೇರಳದ ಅನೇಕ ಶಾಲೆಗಳಲ್ಲಿ ಪ್ರಾರ್ಥನೆಯಾಗಿ ಬಳಸಲಾಗುತ್ತದೆ. ಇದಲ್ಲದೆ ನಾರಾಯಣ ಗುರು ಅವರು ಉಪನಿಷತ್ತುಗಳು ಮತ್ತು ಭಗವದ್ಗೀತೆಯಂತಹ ಗ್ರಂಥಗಳಿಗೆ ಹಲವು ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ. ಅವರ ಕೃತಿಗಳು ಕೇವಲ ಆಧ್ಯಾತ್ಮಿಕ ಮಾರ್ಗದರ್ಶನವನ್ನು ನೀಡುವುದಲ್ಲದೆ ಸಾಮಾಜಿಕ ಸಮಾನತೆ ಮತ್ತು ಮಾನವೀಯತೆಯ ಮಹತ್ವವನ್ನು ಎತ್ತಿಹಿಡಿದಿವೆ. ನಾರಾಯಣ ಗುರು ಅವರು ತಮ್ಮ ಜೀವನದ ಕೊನೆಯ ದಿನಗಳಲ್ಲಿ ಸಾರ್ವಜನಿಕ ಜೀವನದಿಂದ ನಿಧಾನವಾಗಿ ಹಿಂದೆ ಸರಿದರೂ ತಮ್ಮ ಆಧ್ಯಾತ್ಮಿಕ ಮತ್ತು ಸಂಘಟನಾತ್ಮಕ ಕಾರ್ಯಗಳ ಮೇಲೆ ಹೆಚ್ಚು ಗಮನ ಹರಿಸಿದರು. ಅವರ ಕೊನೆಯ ದಿನಗಳು ಮತ್ತು ಅವರ ನಿಧನದ ಬಗ್ಗೆ ಇಲ್ಲಿದೆ. ಅನಾರೋಗ್ಯ ಮತ್ತು ಕೊನೆಯ ದಿನಗಳು. ನಾರಾಯಣ ಗುರು ಅವರು ತಮ್ಮ ಎಪ್ಪತ್ತರ ದಶಕದಲ್ಲಿ ಅನಾರೋಗ್ಯಕ್ಕೊಳಗಾಗಿದ್ದರು. ಅವರ ಆರೋಗ್ಯವು ಕ್ರಮೇಣ ಹದಗೆಟ್ಟಿತು ಮತ್ತು ಅವರು ತಮ್ಮ ಹೆಚ್ಚಿನ ಸಮಯವನ್ನು ಶಿವಗಿರಿ ಮಠದಲ್ಲಿ ಕಳೆಯಲು ಪ್ರಾರಂಭಿಸಿದರು. ಆ ಕಾಲದಲ್ಲಿ ಅವರಿಗೆ ಚರ್ಮರೋಗ ಮತ್ತು ಉಸಿರಾಟದ ತೊಂದರೆಗಳು ಕಾಣಿಸಿಕೊಂಡಿದ್ದವು. ಈ ರೋಗಗಳಿಂದಾಗಿ ಅವರ ಸಾರ್ವಜನಿಕ ಚಟುವಟಿಕೆಗಳು ಕಡಿಮೆಯಾದವು. ಆದರೂ ಅವರು ತಮ್ಮ ಶಿಷ್ಯರಿಗೆ ಮತ್ತು ಭಕ್ತರಿಗೆ ಮಾರ್ಗದರ್ಶನ ನೀಡುತ್ತಲೇ ಇದ್ದರು. ನಿಧನ. ನಾರಾಯಣ ಗುರು ಅವರು ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ಸೆಪ್ಟೆಂಬರ್ ಇಪ್ಪತ್ತರಂದು ಕೇರಳದ ವರ್ಕಲಾ ಸಮೀಪವಿರುವ ಶಿವಗಿರಿ ಮಠದಲ್ಲಿ ನಿಧನರಾದರು. ಅವರು ತಮ್ಮ ಕೊನೆಯುಸಿರು ಎಳೆದಾಗ ಅವರ ವಯಸ್ಸು ಎಪ್ಪತ್ತೆರಡು. ಅವರ ನಿಧನವು ಲಕ್ಷಾಂತರ ಜನರಿಗೆ ಆಘಾತ ತಂದಿತು ಮತ್ತು ಇಡೀ ಕೇರಳ ರಾಜ್ಯವು ದುಃಖದಲ್ಲಿ ಮುಳುಗಿತು. ಅವರ ಅಗಲಿಕೆಯ ನಂತರ ಅವರ ಪ್ರಮುಖ ಶಿಷ್ಯರಾದ ನಟರಾಜ ಗುರು ಮತ್ತು ಇತರರು ಅವರ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋದರು. ಪರಂಪರೆ.